Hello friends, welcome to Surekha kitchen channel. ಇವತ್ತು ನೋಡಿ ಇಲ್ಲಿ ನಾನು 2 ಬೌಲಷ್ಟು ದಪ್ಪಕ್ಕಿ ಮತ್ತು ಶೇಂಗಾನ ಒಂದು 3 ಟೇಬಲ್ ಸ್ಪೂನಷ್ಟು ನೆನೆಸಿಟ್ಕೊಂಡಿದ್ದೆ. ಇದನ್ನು ನೋಡಿ ಬೆಳಗ್ಗೆ ನೆನೆಸಿಟ್ಟು ರಾತ್ರಿ ನಾವು ರುಬ್ಬಿಟ್ಕೋಬೇಕು. ಮತ್ತು ಇದನ್ನು ನೆನೆಸಿಟ್ಕೋಬೇಕಾಗುತ್ತೆ. ಈ ಮಾಮೂಲು ದೋಸೆ ಮಾಡ್ತೀವಲ್ಲ ಆ ಥರ ಮಾಡಿದ್ರೂ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಉದ್ದಿನ ಬೇಳೆ ಇಲ್ಲದೆ ನಾವು ಈ ದೋಸೆನ ಮಾಡ್ಕೋಬೋದು. ಬನ್ನಿ ಇವಾಗ ಮೊದಲಿಗೆ ಇದನ್ನು ಎಲ್ಲ ನಾವು ರುಬ್ಕೊಂಡು ಬರೋಣ.
ನೋಡಿ, ಇದನ್ನು ನಾನು ಬೆಳಗ್ಗೆ ನೆನೆಸಿಟ್ಕೊಂಡಿದ್ದೆ. ಇವಾಗ ಸಾಯಂಕಾಲ ಇದನ್ನು ನಾವು ರುಬ್ಬಿ ಈ ರೀತಿ ಇಟ್ಕೋಬೇಕಾಗುತ್ತೆ. ನೋಡಿ, ಇದನ್ನು ಈ ರೀತಿ ಪೇಸ್ಟು ಫುಲ್ ಈ ರೀತಿ ಪೇಸ್ಟು ಮಾಡ್ಕೋಬೇಕು. ಈ ದೋಸೆ ಅದಕ್ಕಿರುತ್ತಲ್ಲ ಆ ರೀತಿ ಇದ್ದರೆ ಆಯಿತು. ಇದನ್ನು ಇವಾಗ ನಾವು ನೋಡಿ, ಇವಾಗ ಇದನ್ನು ಒಂದು ಪಾತ್ರೆಗೆ ನಾನು ಸೇರಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಷ್ಟು ಇದ್ರದ್ದು ಹದ ಇದ್ದರೆ ಸಾಕು. ನೋಡು, ಈ ದೋಸೆ ಎಲ್ಲ ಮಾಡ್ತೀವಲ್ಲ ಆ ರೀತಿ ಇದ್ದರೆ ಸಾಕು. ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ನಾವು ಉಪ್ಪನ್ನು ಸೇರಿಸ್ಕೊಂಡು ಇಟ್ಕೋಬೇಕಾಗುತ್ತೆ ನೆನೆಸಿ. ಯಾಕಂದರೆ ಉದ್ದಿನಬೇಳೆ ಇರಲ್ಲ ಸ್ವಲ್ಪ, ಅದಕ್ಕೆ ನಾವು ಇದನ್ನು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಎಲ್ಲ ನೋಡಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈ ರೀತಿ ಇದು ಇವಾಗ ರಾತ್ರಿಡೀ ನೆನೆಸಿಡೋಣ. ಒಮ್ಮೆ ಈ ರೀತಿ ಸೋಡಾ ಮತ್ತು ಉದ್ದಿನಬೇಳೆ ಇಲ್ದೇ ದೋಸೆನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ರೀತಿ ಸ್ವಲ್ಪನೇ ಇದು ಉಬ್ಬಿ ಬರುತ್ತೆ, ಜಾಸ್ತಿ ಏನೂ ಉಬ್ಬಿ ಬರಲ್ಲ. ಅದು ಸ್ವಲ್ಪ ನಾವು ಜಾಸ್ತಿ ಹೊತ್ತು ಬೇಗನೆ ರುಬ್ಬಿ ಇಟ್ಕೋಬೇಕು, ಜಾಸ್ತಿ ಹೊತ್ತು ಬಿಡಬೇಕು ಬೆಳಗ್ಗೆ, ಅಂದರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ಈ ಥರ ಹಾಗೆ ಮಾಡಿದ್ರೂ ಬರುತ್ತೆ, ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ, ಇವಾಗ ನಾನು ನೋಡಿ ದೋಸೆ ತವೆನ ನಾನು ಮುಂಚೆನೇ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿದ್ದೆ. ಈಗ ನೋಡಿ, ಈ ರೀತಿ 2 ಸ್ಪೂನು ಹಿಟ್ಟನ್ನು ನಾವು ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಈ ಉತ್ತಪ್ಪೆಲ್ಲ ಮಾಡ್ತೀವಲ್ಲ ಆ ರೀತಿ ಇದನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಮೇಲುಗಡೆಯಿಂದ ಸ್ವಲ್ಪ ಇವಾಗ ನಾನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಸೈಡಿಂದ ಈ ರೀತಿ ಎಣ್ಣೆನ ಹಾಕ್ಕೊಂಡ್ರೆ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಒಂದೇ ರೀತಿ ದೋಸೆ ಮಾಡಿ ಬೇಜಾರಾಗಿದ್ದರೆ ಈ ರೀತಿ ಬೇರೆ ರೀತಿ ನಾವು ದೋಸೆನ ಮಾಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಮತ್ತೊಂದು ಅದೇ ರೀತಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು 2 ಸ್ಪೂನಷ್ಟು ಈ ರೀತಿ ಹಾಕ್ಕೊಂಡ್ರೆ ಆಯಿತು. ಇವಾಗ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆನ ಹಾಕೋಣ. ನೋಡಿ, ಈ ರೀತಿ ನೋಡಿ, ಯಾವುದೇ ಸೋಡಾ ಉದ್ದಿನ ಬೇಳೆ ಇಲ್ದೇ ದಿಢೀರಾಗಿ ನಾವು ಈ ದೋಸೆನ ಮಾಡ್ಕೋಬೋದು. ಮೇಲ್ಗಡೆಯಿಂದ ಈ ರೀತಿ ಎಣ್ಣೆನ ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಎರಡು ಬದಿ ಇದನ್ನು ಚೆನ್ನಾಗಿ ಬೇಯಿಸಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ ಈ ದೋಸೆ.
ನೋಡಿ, ಇದೇ ರೀತಿ ಎಲ್ಲ ಮಾಡಿದರೆ ಆಯಿತು. ಈಗ ನೋಡಿ, ಸೋಡಾ ಮತ್ತು ಉದ್ದಿನಬೇಳೆ ಬಳಸದೇ ರುಚಿಕರವಾದ ಮತ್ತು ಮೃದುವಾದ ದೋಸೆ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕಾಯಿ ಚಟ್ನಿ ಅಥವಾ ಆಲೂಗಡ್ಡೆ ಪಲ್ಯ ಜೊತೆಗೆ ಇದನ್ನು ಸರ್ವ್ ಮಾಡ್ಬೋದು. ಇಲ್ಲ ಅಂದರೆ ಖಾಲಿ ಇದು ಕಾಯಿ ಚಟ್ನಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋನ ನೋಡೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.